ಧರ್ಮಸ್ಥಳದ ಬಗ್ಗೆ ಮೈಸೂರಲ್ಲೂ ಸಭೆ ನಡೆಸಿದ್ರ timarodi. 2 ವರ್ಷಗಳ ಹಿಂದಿನ ಸಭೆಯ ಫೋಟೋ ಇದೀಗ ವೈರಲ್ ಆಗಿದೆ. ಮೈಸೂರಿನ ಸರ್ಕಾರಿ ಅತಿಥಿ ಗೃಹದಲ್ಲಿ 2 ವರ್ಷಗಳ ಹಿಂದೆ ನಡೆದಿದ್ದಂತಹ ಸಭೆ ಇದು. ಸಾಮಾಜಿಕ ಜಾಲತಾಣದಲ್ಲಿ ಪ್ರವೀಣ್ ಎಂಬಾತನಿಂದ ಈ ಫೋಟೋ ಶೇರ್ ಆಗಿದೆ. 2 ವರ್ಷಗಳ ಹಿಂದೆ ಸತ್ಯ ಶೋಧನೆ ಆರಂಭದ ದಿನ ಅಂಥೇಳಿ timarodi ಪೋಸ್ಟ್ ಮಾಡಿದ್ದದ್ದು. timarodi ಜೊತೆ ಸರ್ಕಾರಿ ಅತಿಥಿ ಗೃಹದ ಹೊರಗೆ ನಿಂತಹ ಫೋಟೋ ಇದು. 2 ವರ್ಷಗಳ ಹಿಂದೆ ಸತ್ಯಶೋಧನೆ ಆರಂಭ ಆಗಿರುವಂತಹ ದಿನ ಅಂಥೇಳಿ ಇದನ್ನು ಪೋಸ್ಟ್ ಮಾಡಿಕೊಂಡಿದ್ರು. timarodi ಜೊತೆಗೆ ಸರ್ಕಾರಿ ಅತಿಥಿ ಗೃಹದ ಹೊರಗೆ ನಿಂತಿರ್ತಕ್ಕಂಥ ಫೋಟೋ ಇದೆ ಇಲ್ಲಿ. ಮೈಸೂರು ಹುಣಸೂರು ರಸ್ತೆಯಲ್ಲಿರ್ತಕ್ಕಂತಹ ಜಲದರ್ಶಿನಿ ಅತಿಥಿ ಗೃಹ ಇದು. ಜಲದರ್ಶಿನಿ ಅತಿಥಿ ಗೃಹ ಮೈಸೂರಲ್ಲೂ ಧರ್ಮಸ್ಥಳದ ಬಗ್ಗೆ ಸಭೆ ನಡೆದಿತ್ತಾ ಎನ್ನುವ ಬಗ್ಗೆ ಇಲ್ಲಿ ಅನುಮಾನ ಇದೆ. ಅವತ್ತು mahesh shetty thimarodi ಜೊತೆಗಿದ್ದದ್ದು Vasanth Giliyar, ಇಂದು mahesh shetty thimarodi ವಿರುದ್ಧವಾಗಿ. ಧರ್ಮಸ್ಥಳದ ಬಗ್ಗೆ ಮೈಸೂರಲ್ಲೂ ಸಭೆ ನಡೆಸಿದ್ರ timarodi. 2 ವರ್ಷಗಳ ಹಿಂದಿನ ಸಭೆಯ ಫೋಟೋ ಇದೀಗ ವೈರಲ್ ಆಗಿದೆ. ಮೈಸೂರಿನ ಸರ್ಕಾರಿ ಅತಿಥಿ ಗೃಹದಲ್ಲಿ 2 ವರ್ಷಗಳ ಹಿಂದೆ ನಡೆದಿದ್ದಂತಹ ಸಭೆ ಇದು. ಸಾಮಾಜಿಕ ಜಾಲತಾಣದಲ್ಲಿ ಪ್ರವೀಣ್ ಎಂಬಾತನಿಂದ ಈ ಫೋಟೋ ಶೇರ್ ಆಗಿದೆ. 2 ವರ್ಷಗಳ ಹಿಂದೆ ಸತ್ಯ ಶೋಧನೆ ಆರಂಭದ ದಿನ ಅಂಥೇಳಿ timarodi ಪೋಸ್ಟ್ ಮಾಡಿದ್ದದ್ದು. timarodi ಜೊತೆ ಸರ್ಕಾರಿ ಅತಿಥಿ ಗೃಹದ ಹೊರಗೆ ನಿಂತಹ ಫೋಟೋ ಇದು. 2 ವರ್ಷಗಳ ಹಿಂದೆ ಸತ್ಯಶೋಧನೆ ಆರಂಭ ಆಗಿರುವಂತಹ ದಿನ ಅಂಥೇಳಿ ಇದನ್ನು ಪೋಸ್ಟ್ ಮಾಡಿಕೊಂಡಿದ್ರು. timarodi ಜೊತೆಗೆ ಸರ್ಕಾರಿ ಅತಿಥಿ ಗೃಹದ ಹೊರಗೆ ನಿಂತಿರ್ತಕ್ಕಂಥ ಫೋಟೋ ಇದೆ ಇಲ್ಲಿ. ಮೈಸೂರು ಹುಣಸೂರು ರಸ್ತೆಯಲ್ಲಿರ್ತಕ್ಕಂತಹ ಜಲದರ್ಶಿನಿ ಅತಿಥಿ ಗೃಹ ಇದು. ಜಲದರ್ಶಿನಿ ಅತಿಥಿ ಗೃಹ ಮೈಸೂರಲ್ಲೂ ಧರ್ಮಸ್ಥಳದ ಬಗ್ಗೆ ಸಭೆ ನಡೆದಿತ್ತಾ ಎನ್ನುವ ಬಗ್ಗೆ ಇಲ್ಲಿ ಅನುಮಾನ ಇದೆ. ಅವತ್ತು mahesh shetty thimarodi ಜೊತೆಗಿದ್ದದ್ದು Vasanth Giliyar, ಇಂದು mahesh shetty thimarodi ವಿರುದ್ಧವಾಗಿ.